ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಯಾವುದೋ ಜಲಪಾತ ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀರ ವೀಕ್ಷಕರೇ, ಇಲ್ಲ, ಇದು ಕೂಡ್ಲಿಗಿಯ ದೊಡ್ಡ ಕೆರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇಲ್ಲಿ ನಿನ್ನೆ ರಾತ್ರಿ ಸುರಿದಂಥ ಒಂದೇ ಮಳೆಗೆನೆ ಕೆರೆ ಕೋಡಿ ಬಿದ್ದಿರೋಂಥದ್ದು ಒಂದು ವಿಶೇಷ ಅಂತ ಹೇಳ್ಬೋದು ವೀಕ್ಷಕರೇ. ರಾತ್ರಿ ಸುರಿದಂಥ ಮಳೆಗೆ ಇಷ್ಟು ಒಂದು ಜಲಪಾತದಂತೆ ಕೆರೆ ಕೋಡಿ ಬಿದ್ದಿದೆ ನೋಡಿ ವೀಕ್ಷಕರೇ, ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಸೊ ರೈತರ ಮುಖದಲ್ಲಿ ಕೆರೆ ತುಂಬಿರೋದ್ರಿಂದ ಮಂದಹಾಸ ಏನೋ ಮೂಡಿದೆ. ಆದರೆ ಇಲ್ಲಿ ಒಂದು ಕಡೆ ಸಂತೋಷ ಆದರೆ ಇನ್ನೊಂದು ಕಡೆ ಕೂಡ್ಲಿಗಿಯ ಹಲವಾರು ಮನೆಗಳಿಗೆ ನೀರು ನುಗ್ಗಿದೆ. ಪಟ್ಟಣದ ವಿದ್ಯಾನಗರದ ಭಾಗದ ಮನೆಗಳಿಗೆ ನೀರು ನುಗ್ಗಿ ಅವರ ಜೀವನ ಅಸ್ತವ್ಯಸ್ತ ಆಗಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಇಲ್ಲಿ ಒಂದು ಜಲಪಾತದಂತೆ ನೀರು ಹರಿತಾ ಇರೋದನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಅಲ್ಲಿ ಹಲವಾರು ಮನೆಗಳಿಗೆ ನೀರು ನುಗ್ಗಿ ಅವರು ಎಲ್ಲ ಅಲ್ಲಿಯ ಜನರ ಪರಿಸ್ಥಿತಿ ಹೇಳ್ತಿರೋದು ಅಂತಲೇ ಹೇಳ್ಬೋದು. ರಾತ್ರಿ ಸುರಿದಂಥ ವಿಪರೀತ ಮಳೆ ಸೊ ಕೆರೆ ಕೋಡಿ ಬಿದ್ದಿರೋದು ಆಗಿರುತ್ತೆ ವೀಕ್ಷಕರೇ. ಸೊ ಈ ಒಂದು ನಮ್ಮ ಕಾರ್ಯಕ್ರಮವನ್ನು ರಾಘವೇಂದ್ರ ಸಾಲುಮನೆ ಕೂಡ್ಲಿಗಿ ಅವರು ಮಾಡಿದ್ರು ವೀಕ್ಷಕರೇ. ಬನ್ನಿ, ಅವರು ಸಾಮಾಜಿಕ ಕಳಕಳಿಯಿಂದ ಜನರ ಪರವಾಗಿ ಅಲ್ಲಿ ಜನ ಏನು ಹೇಳ್ತಾರೆ, ಸೊ ಈ ಕೆರೆ ಕೋಡಿ ಬಿದ್ದಿರೋದ್ರಿಂದ ಅಲ್ಲಿ ಎಷ್ಟು ಮನೆಗಳಿಗೆ ಹಾನಿಯಾಗಿದೆ, ಬನ್ನಿ ಎಲ್ಲ ನಾವು ನೋಡ್ಕೊಂಬರೋಣ ವೀಕ್ಷಕರೇ.
ಎಲ್ಲ ಬಾತ್ರೂಮ್ಗಳು ಚಟ್ಟಿಗಳು ಎಫೆಕ್ಟ್ ಆಗೋದು.
ನೋಡಿ, ಇದೇ ಹಳ್ಳದ ನೀರು. ಈ ನೀರು ಪಾಪ ಅವ್ರ ಮನೆಗಳು ಮನೆ ಒಳಗೆ ನುಗ್ತತೆ.
ಹೌದಾ?
ಹಿಂಗ್ ಬಂದ್ಬಿಟ್ಟು ಇದೇ ದಿವಸ ವರ್ಷ ಅನ್ಗಟ್ಲೆ ಇದೇ ಪ್ರಾಬ್ಲಮ್.
ಹಾಂ, ಸ್ವಲ್ಪ
ಈ ಪಾಪ ಅವ್ರು ಏನ್ ಅವ್ರಿಗೆ ಜಾಸ್ತಿ ಏನು ಮಾತಾಡಕ್ ಆಗಲ್ಲ ಅವ್ರ ಕೈಲಿ ಪಾಪ. ಇದೇ ಕಷ್ಟ, ಇದೆಲ್ಲ ಇದೇ ಅನುಭವಿಸ್ತಾರೆ ಅವರು.
ಈಗ ಈ ಕಡೆ ಈ ಕಡೆ ಈ ಕಡೆಗೆ ಒಂದಿಷ್ಟು ನೋಡಿ, ಹಿಂಗೆ ಹಿಂಗೆ ಬರುತ್ತೆ ನೀರು, ಈ ಥರ ಹೋಗುತ್ತೆ ಆ ನೀರುಗಳು.
ಸೊಳ್ಳೆ. ಆ ನೀರು ಆ ಕಾಲುವೆಯಲ್ಲಿ ಹಂಗ ಓಪನ್ ಆಗಿ ಆ ನೀರು ಮನೆ ಒಳಗೆ ನುಗ್ಗಿ ಬಿಡ್ತಾವ ಹಂಗೆ.
ಆ ಒಳ ಚರಂಡಿ, ಒಳ ಚರಂಡಿ, ಹಾಂ, ಚರಂಡಿಗಳು ಇದಾವೆ ಅಲ್ಲೆಲ್ಲೆಲ್ಲೆಲ್ಲ ಚರಂಡಿಗಳು, ಈ ಕಡೆಗೆ ಆ ಕಡೆಗೆ ಈ ಕಡೆಗೆ ಹಂಗೆ ಚರಂಡಿಗಳು.
ಚರಂಡಿ ಇದೇ ತರ ಪ್ರಾಬ್ಲಮ್ ಪ್ರತಿ ವರ್ಷ ಹಿಂಗ ನಡೀತದೆ, ಈಗಲ್ಲ.
ಇದೇ ಪ್ರಾಬ್ಲಮ್. ಹಾಂ, ಬಾ, ಅಲ್ಲಿ ಅದೊಂದು ಮನೆಗೆ, ಹನುಮಂತನವ್ರ ಮನೆಗೆ ಒಂದು ಸ್ವಲ್ಪ ಹೋಗ್ತೀನಿ ಬಾ.
ನೋಡಿ, ಈ ತರ ಸಮಸ್ಯೆ ಯಾರನ್ನ ಅವ್ರು ಬಂದು ಇಲ್ಲಿ ಸ್ವಲ್ಪ ನೋಡಿದ್ರೆ ಹಾ ನೋಡಿ, ಯಾರು ಬರಲ್ಲ.
ಯಾರು ಬರಲ್ಲ ಸರ್, ಯಾರ್ಯಾರು ಬರಲ್ಲ ಇಲ್ಲಿ, ಯಾರು ಬರಲ್ಲ. ಹಾ, ಯಾರು ಬರಲ್ಲ.
ಅದು ಓಟ್ ಕೇಳಕ್ಕಾದ್ರೆ ಮಾತ್ರ ಬರ್ತಾರೆ.
ನಾವು ಬೆಳಗ್ಗೆಲ್ಲಿಂದ ಒಂದು 10 ಮಂದಿಗೆ ಫೋನ್ ಮಾಡಿದೀವಿ. ಲಾಸ್ಟಿಗೆ ಪೇಪರ್ ಶಿವಣ್ಣವ್ರಿಗೆ ಹುಡುಗ ಫೋನ್ ಮಾಡಿದೀವಿ, ಯಾರು ಇಲ್ಲ. ಪೇಪರ್ ಶಿವಣ್ಣ ಅಂತ ಇದ್ದಾರೆ, ಅವರು ಬಂದಿಲ್ಲ.
ಹಾ,
ಇವಾಗ ಮುನ್ಸಿಪಾಲ್ಟಿ ಒಂದಿಬ್ಬರು ಬಂದಾರ, ಒಬ್ರಿಂಗ ಒಬ್ರಿಂಗ್ ಹೋಗಿದ್ದಾರೆ. ಹೂವು ಅಲ್ಲಿ ಹೋಗ್ತಾರೆ ನೋಡಿ, ಅವ್ರ ಹೆಣ್ಮಕ್ಳು ಒಬ್ರು. ಹೌದು.
ಅಲ್ಲ, ಓಟಿಗೆ ಮಾತ್ರ ಬರ್ತಾರೆ, ಬೇರೆ ಯಾವ್ದಕ್ಕೂ ಬರಲ್ಲ
ಹಾ, ಓಟಿಗೆ ಮಾತ್ರ ಒಂದು 10 ಸಲ ಬರ್ತಾರ, ಮತ್ತೆ ನಮ್ಮನ್ನು ಏನು ಅಂತ ಇಲ್ಲ.
ಸರ್. ಇಂಥ ನೋಡಿ, ಇವ್ರನ್ನ ನಮ್ಮ ಇಂಥನ್ನ ಸ್ವಲ್ಪ ನೋಡೋದು ನಿಮ್ಮ ಅಧಿಕಾರಿಗಳಿಗೆ ಸ್ವಲ್ಪ.
ಹಾ ಸರ್, ನಮ್ಮವೇನು ಓಟ್ ಇಲ್ಲ ಅನ್ನಂಗಿಲ್ಲ. 11 13 ಓಟ್ ಇದಾವೆ ಸರ್ ನಮ್ಮ ಮನೆಗೆ.
ಹಾ ನೋಡಿ,
ಈ 3-4 ಮನೆಯಲ್ಲೇ ನಮ್ಮ 18 ಓಟ್ ಇದಾವೆ ಇಲ್ಲಿಂದ ಇಲ್ಲಿಗೆ.
ಎಷ್ಟು ವರ್ಷ ಸರ್ ಮನೆ ಈಗ ಅರ್ಜಿ ಕೊಟ್ಟು ನೀವು?
ಎಸ್ ಸರ್, ನಾವು ಈಗ ಸುಮಾರು ಕನಿಷ್ಠ ಅಂತಂದ್ರೆ ಒಂದು 30 ವರ್ಷ ನಾವು ಇಲ್ಲಿಗೆ ಬಂದು ಒಂದು 20 ಸಲ ಕೊಟ್ಟಿದ್ದೀವಿ.
ಹಾ ಹಾ ನೋಡಿ,
ಮೊನ್ನೆನೂ ಕೊಟ್ಟಿದ್ದೀವಿ. ಈಗ ಜಸ್ಟ್ ಮತ್ತೆ ಮೊನ್ನೆ ಒಂದು ತಿಂಗಳ ಕೆಳಗೆ ಕೂಡ ಕೊಟ್ಟಿದ್ದೀವಿ.
ಪ್ರತಿ ಸಲ ಕೊಡ್ತಾನೆ ಇದಾರೆ ಅವರು, ಈ ಆಶ್ವಾಸನೆ ಕೊಟ್ಬಿಟ್ಟು ಹಾಗೆ ಅಲ್ಲ.
ಇನ್ನೂ ಒಂದು ತಿಂಗಳಾಗಿಲ್ಲ. ಅರ್ಜಿಗಳಿದಾವೆ ಎಲ್ಲ. ಹಾಂ, ಆಶೀರ್ವಾಸನ ಕೊಡೋದು ಅಲ್ಲಿಗೆ ಸ್ಟಾಪ್. ಜಾಗನೂ ಕೊಟ್ಟಿಲ್ಲ, ಇದು ಮುನ್ಸಿಪಾಲಿಟಿ ಜಾಗದಾಗ ಹಾಕೊಂಡಿದ್ದೀವಿ ನಾವು ಅಲ್ಲಿಗೂ.
ಹಾ ನೋಡಿ, ಇಲ್ಲಿ ನೀರು ನೋಡಿದು ನಮ್ಮ ಮೊಣಕಾಲ ಮೇಲೆ ಇಲ್ಲಿ ಕೆರೆ ಇದೆ, ಕೆರೆ ಒಟ್ಟಿನಲ್ಲಿ ಕೆರೆಯಲ್ಲಿ ಮನೆ.
ನೋಡಿ ಹಾವು. ಛ ಛ ಛ ಛ ಛ ಛ ಛ ಛ. ಬಾ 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 ಬಾ. ನೋಡಿ ಇಲ್ಲಿ ನೋಡಿ ಸರ್, ಅವ್ರು ಬರ್ತಾವ್ರ ನೋಡಿ.
ಸರ್, ಇಷ್ಟು ಮಟ್ಟ
ಹೆಂಗೆ ಈ ತರ ಬದುಕೋದು ಇದು, ಆ?
ಇಷ್ಟು ಮಟ್ಟಿಗೆ ನೀರು ಇನ್ನ ಇದಕ್ಕಿನ್ನ ಒಳಗೆ ಬರುತ್ತೆ ನೋಡ್ರಿ.
ಈ ಜೀವನ ಸಾಗ್ಸೋದು ಹೆಂಗೆ ಅವರು?
ಈಗ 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 ಲೇ ಹತ್ತಕ್ ಸರ್ಕಲ್ ನೋಡು. ಹಾಂ, ಇಷ್ಟು ಮಟ್ಟ ನೀರಿಗೆ ನೋಡ್ರಿ. ಈಗ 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 ಈಗ
ಇಲ್ಲ ಮಠ ಸಣ್ಣ ಮೊಣಕಾಲು ಚಿಪ್.
ಹಾಂ ನೋಡ್ರಿ, ಮೊಣಕಾಲು ಕೂಡ ಮುಣುಗ್ತಾವ.
ಹಾ, ಪ್ರತಿ ವರ್ಷ ಹಿಂಗೆ ಇದು, ಇದೇ ತರ ನೀರು ಹರಿತಾ ಇರ್ತದ ನೀರು ನೋಡಿ, ಅಲ್ಲಿಂದ ಬರುತ್ತೆ ನೀರು.
ಹಾಂ ರೇ ಆಕ ಈ ಕಡೆ ತೋರ್ಸು ರೋಡು ಮನೆಗಳು ಸಣ್ಣಗಾಸೆ ಬಂದ್ಬಿಡ್ತಾವೆ ಸರ್.
ಹಾ,
ಚರಂಡಿ ಗಿರಂಡಿ ಅನ್ನಂಗಿಲ್ಲ, ಎಲ್ಲ ಎಲ್ಲಿ ಸಿಗ್ತತೆ ಅಲ್ಲೇ, ಎಲ್ಲಿ ಸಿಕ್ಕರೆ ಅಲ್ಲೇ ನೀರು ಎಲ್ಲ.
ಮನೆ ಒಳಗೆ ನುಗ್ಗಿ ಬಿಡ್ತಾವ ಹಂಗೆ ನೋಡಿ. ಇದೆಲ್ಲ ಇದ್ರೊಳಗಡೆ ಮನೆಗೊಳಗ ಹಾವು ಹುಳ ಉಪ್ಪಡೆ ಏನಾದ್ರು ಹೋಗ್ತಾ ಇದ್ರೆ ಏನ್ ಕತೆ ಅಂತ. ಹಾ, ಇಲ್ಲಿ ನೋಡಿ ಸರ್, ಇದು ನೀರು ಇಲ್ಲಿಂದ ಬರುತ್ತೆ ಅಂತ ಗೊತ್ತಲ್ಲ, ಚರಂಡಿ ನೀರು ಏನೋ ಉಗ್ತಾ ಇದೆ ನೀರು.
ಲೆಟ್ರಿಂಗ್ ಅದು ಇದು ಇದು ಲೆಟ್ರಿಂಗ್ ಸರ್, ಅದು ಇದು ಇದು ಮಾಡಿರ್ತಾರ ಲೆಟ್ರಿಂಗ್ ಇದ್ದು ಅದದು ಹಂಗಂತ
ಹಾ, ಹ್ಮ್ ಹ್ಮ್ ಚರಂಡಿ ನೀರು ಏನೋ ಗೊತ್ತಿಲ್ಲ, ಇದು ನೀರು ಭೂಮಿಯಿಂದ ನೀರು ಉಗ್ತಾ ಇದೆ.
ಹಾಂ ಹಾಂ ಚರಂಡಿ ಅದು ಇದು
ಇದನ್ನ ಕೇಳಾರ ಇಲ್ಲ,
ಎಲ್ಲ. ಏ ಬಾರೋ ಏನು ತೋರಿಸಿ ಈ ಮನೆ ಪಾಪ, ಈ ಮನೆ
ಕೇಳಾರಲ್ಲ. ನೋಡಿ ಮನೆ ಮನೆಗೊಳಗ ನೀರು ನುಗ್ಗ್ಯಾವ.
ಈ ಮನೆ ಬರ್ತದೆ
ಇದು ನೋಡಿ ಇವ್ರ ಮನೆ ಸರ್, ನೋಡಿ ಸರ್, ಇದು ನೋಡಿ ಸರ್, ಇದು ತುಂಬಾ ಕಷ್ಟ.
ಎಲ್ಲ ಸಾಮಾನು ಅಕ್ಕಿ ಬ್ಯಾಡೆ
ಹಾ
ಎಲ್ಲ ಒಳಗೆ ನೀರು ಹೋಗಿದಾವೆ. ಏನು ಮಾಡ್ತಾರೆ ಈಗ? ಎಲ್ಲ ನೀರೇ. ಈಗ ಈ ಮನೆ ನೋಡಿ, ಈ ಮನೆ ಒಳಗೆ ನೀರು ಹೋಗಿ ಇನ್ನು ಸ್ವಲ್ಪ ನೀರು ಎಲ್ಲ ಒಳಗೆ ಹೋಗ್ತಾ ಇದಾವೆ ನೀರೆಲ್ಲ ಎಲ್ಲ.
ನೋಡಿ, ಪ್ರತಿ ವರ್ಷ ಇದೇ ತರ.
ಹಾಂ, ಇದೇ ಥರ ನಾವು ಅದು ಪ್ರತಿ ಒಂದು ವರ್ಷ ಒಂದು ಸಲ, ಎರಡು ಸಲ, ಮೂರು ಸಲ. ಹೋದ ವರ್ಷ ಮೂರು ಸಲ ಬಂದೈತೆ, ಮೂರು ಸಲ.
ಹಾ
ಈ ವರ್ಷನ ಫಸ್ಟ್ ಇದು. ಈಗ
ನೋಡಿ, ಮನೆಗಳ ಒಳಗಡೆ ನೀರು ನುಗ್ಗಿದೆ.
ಈಗ
ಅವ್ರು ಹೆಂಗ್ ಸರ್ ಜೀವನ ಮಾಡೋದು, ಏನ್ ಸರ್ ಇದು ಕತೆ ಇದು? ಪಾಪ ಏನೋ ಒಂದು ಕೂಲಿ ಮಾಡ್ಕೊಂತ ಹೋಗ್ತಾ ಇರ್ತಾರ
ಈಗ ಪರ ಹಿಂಗೈತೆ ನೋಡ್ರಿ ಈಗ.
ನೋಡಿ.
ಆಯ್ತು, ಸಣ್ಣ ಮನೆಗಳು ಏನಿಲ್ಲ, ಒಂದು ಸ್ವಲ್ಪ ಅಲ್ಲೇ ಹತ್ರಕ್ಕೆ ಹೋಗಿದೆ ನೀರುಗಳೆಲ್ಲ. ಈಗ ಬಂದು ನೋಡಿ ಗುಡಿಸಲು ಏನೊಂದು ದೊಡ್ಡದೇನಲ್ಲ, ಏನು ಬೇಸ್ ಮಾಡದ್ದಲ್ಲ, ಹಂಗೆ ಸುಮ್ಮನೆ ಹಾಕೊಂಡಿರೋದು ಇದೆಲ್ಲ.
ಯಾವ್ದೋ ಗುಡಿಸ್ಲು ಹಾಕೊಂಡಿರ್ತಾರೆ ಪಾಪ. ನೋಡಿ ಇದ್ರೊಳಗಡೆ ನೀರು ಫುಲ್ಲು.
ಹ್ಞೂ ನೋಡಿ ಒಳಗೆ ಎಲ್ಲ ನೀರು ಇದೆಲ್ಲ ಹಿಂಗೊಳಗಿಲ್ಲ ನೋಡಿ.
ಹಾ
ಈ ಕಡೆಗೆ ಪಾತ್ರೆ ಕಡಗ ಎಲ್ಲ ನೀರಿನಾಗೆ ಇದೆ. ಹಿಂಗ ಪಾತ್ರೆ ಕಡಗ ಎಲ್ಲ ನೀರಿನಾಗೆ.
ನೋಡಿ, ಇದೆ ಇಲ್ಲಿ ನಡೀತಾ ಇರೋದು ಪ್ರತಿ ವರ್ಷ ಹಿಂಗೆ ನಡೀತಾ ಇದೆ
ಹ್ಞೂ ಇದು ಹಳ್ಳ, ಇದು ಹಳ್ಳ ಹಳ್ಳ ತೋರಿಸ್ತದೆ ನೋಡಿ. ಈ ಮನೆಯೊಳಗೆಲ್ಲ ನೀರು ಈ ಥರ ಬರ್ತೈತೆ ನೋಡಿ, ಈ ಥರ ಕೂಡ ಆಗ್ತೈತೆ ಈಗ.
ನೋಡಿ ಸರ್.
ಈಗ ಈ ಥರ ಆಗ್ತೈತೆ ನೀರು ಇಲ್ಲಿ. ಇಲ್ಲಿ ಅರೇ ಕಡೆ ತಗೊಂಡ್ರೆ ನೀರು ಈಗ ಗುಳ್ಳಿ.
ನೋಡಿ ನೀರು ನೋಡಿ, ಹಾ ನೋಡಿ ನೀರು ನೋಡಿ ಇಲ್ಲಿ
ಹ್ಞೂ ಟೀಚರ್ ಗಂಗ ಗುಳ್ಳಿ ಗುಳ್ಳಿ ಎದ್ದು.
ಈ ಥರ ನೀರು ಬರುತ್ತಲ್ಲ, ಹೆಂಗೆ ಇದು?
ನೋಡ್ರಪ್ಪ, ಬಡವ್ರು ನೀರೆಲ್ಲ ಒಳಕ್ ಹೋಗ್ತಾವ, ಎಲ್ಲ ಹೆಂಗ ಮಾಡ್ಬೇಕು ನಾವು?
ನೋಡ್ರಿ ಸರ್, ಈಗ ಈಗ ಮನೆ ತಾಗ ಇಷ್ಟು ಬರ್ತಾ ನೀರು ತೋರ್ಸಿಲ್ಲ. ಈಗ ಈಗ
ಹಾ,
ಎಲ್ಲಿ ಅಡಿಗೆ ಏನು ಊಟ ಏನು?
ಈಗ
ಇದರಲ್ಲಿ ಈಜಾಡ್ಬೋದು ಅಷ್ಟೇ.
ಈಗ ಇಷ್ಟು ಮಟ್ಟ ನೀರು
ಹಾ ನೋಡಿ ಅಮ್ಮ, ಏನಾದ್ರು ಮಾತಾಡ್ತೀರಿ ನೀವು?
ಏನ್ ಮಾತಾಡಕ?
ನೋಡಿ, ಈ ತರ ನೀರಿದಿಲ್ಲ, ಏನು ನಿಮ್ಗೇನ ಹಿಂಗೆ ಇದ್ರೆ ಪರವಾಗಿಲ್ಲ, ಏನು ಮತ್ತೆ ಏನನ ನಿಮ್ಗೇನ ಏನೋ ಏನನ ಇದ್ರೆ ಹೇಳಿ ಒಂಚೂರು.
ಏನ ಹೇಳ ಪರಿಸ್ಥಿತಿ ಹಿಂಗಾಗೈತ್ರಿ ನೋಡ್ರಿ ನಮ್ಮನ್ನ.
ಈಗ
ಬರೋದ ಏನು ಕೊಡ್ರಿ ಬಡವ್ರು ನಾವು ಏನಿಲ್ಲ
ಏನವ ನಿಮ್ಮ ಎಲ್ಲಿಗೋದ್ಲ? ಬರ್ಬೇಡ, ಗ್ಯಾಸ್ ಹಚ್ಚ, ಅನ್ನಕ್ಕೆ ನೀರ್ ಹಾಕಿ ಅನ್ನ ಕನ್ನಡ ಅನ್ನ ಹಾಕ್ತೈತಿ. ಅರೇ ಬಿಡವ ಯಾರಂಟಾಡಿ ಚರಂಡಿ ಬಿಡ್ತಾ.
ನಿಮಗೆ ಏನ್ ಅನ್ಸುತ್ತೆ ಇದೆಲ್ಲ ನೋಡಿದ್ರೆ? ನಿಮಗೆ ಮಾಮೂಲಿ ಬೇಜಾರಾಗ್ಬಿಟ್ಟೈತೆ, ನಿಮ್ಗೆ ಮಾಮೂಲಿ ಸುಮ್ಮನೆ ಆಗ್ಬಿಟ್ಟೆ.
ಏನು ಊರಾಗ ಹೋಗ್ಕೊಂಡ ಯಾಕೆ
ನೀವೇ ಎಲ್ಲ ಕೇಳ್ಕೊಂಡು ಕೇಳ್ಕೊಂಡು ಸಾಕಾಗೋಗಿದೆ ನಿಮಗೆ ಅಲ್ಲ. ಮನೆ ಮಾಡಿಸ್ಕೊಡಿ ಮನೆ ಮಾಡಿಸ್ಕೊಡಿ ಅಂತ ಕೇಳಿ ಕೇಳಿ ಸಾಕಾಗೋಗಿದೆ.
ಹೇಳಿ ಹೇಳಿ ಸಾಕಾಗೈತಿ.
ಸಾಕಾಗ್ಬಿಟ್ಟದ ಅದಕ್ಕೆ ಏನ್.
ಪಾಪ ನೋಡಿ, ಅವ್ರು ನೋಡಿ ಎಲ್ಲಿ ನೋಡಿ ಅಲ್ಲಿ ಕೂತ್ಕೊಂಡ್ರೆ ಅದು ಚೀರದಲ್ಲಿ ನೀರಲ್ಲೇ ಕೂತ್ಕೊಂತವ್ರೆ.
ಚೇರ್ ಹಾಕೊಂಡು ಕುಂತ್ಕೊಳೋದು
ಈ ತರ ಪರಿಸ್ಥಿತಿ ಯಾರಿಗೂ ಬೇಡ. ಥೂ, ಈ ಅಧಿಕಾರಿಗಳು ಇದನ್ನ ನೋಡ್ತಾರೋ ಏನೋ, ಪ್ರತಿ ವರ್ಷ ಹಿಂಗೆ ಆಗ್ತಾ ಇದೆ.
ತೋರಿಸಿ.
ಅವ್ರೇನು ತಲೆ ಹಾಕೊಳ್ಳಲ್ಲ ಇಲ್ಲಿ ಕೂಡ್ಲಿಗೆಲ್ಲಿ ಹಿಂಗೆ ಇದೇ ತರ ಆಗ್ತಾ ಇದೆ.
ಹೇಳಿ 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 ನಮ್ಗೆ ಸಾಕಾಗೈತಿ.
ಕೂಡ್ಲಿಗೆಲ್ಲಿ
ಹೇಳಿ ಹಾಗೆ ಬಿಟ್ಟು ಸರ್
ಎಲ್ಲಾ ಹಿಂಗೆ ಇದೇ ತರ ಆಗ್ತಾ ಇದೆ ನೋಡಿ. ಅವ್ರ ಮನೆಗಳು ಪಾಪ ಯಾವ್ದೋ ಒಂದು ಬಡ ಕುಟುಂಬ ಏನೋ ಒಂದು ಬದುಕ್ತಾ ಇರ್ತಾರೆ, ಯಾವ್ದೋ ಒಂದು ಕೆಲಸಗಳು ಮಾಡ್ತಾ ಇರ್ತಾರೆ.
JCB ಅಯ್ಯ ಬಾಯ ಪಿಲ್ಲವ ಸರ್ JCB ತಂದ.
ಸರ್, ಆದಷ್ಟು ಇದನ್ನ ನೋಡಿ ವಿಡಿಯೋ ಸ್ವಲ್ಪ ಶೇರ್ ಮಾಡಿ. ನೋಡಿ, ಇದು ಚರಂಡಿ ನೀರಿದು. ಪ್ರತಿ ವರ್ಷ ಮಳೆ ಬಂದ್ರು ಹಿಂಗೆ ಇದೇ ತರ ನೀರು ಫುಲ್ಲು ತುಂಬ್ಕೊಂಡು ಮನೆ ಒಳಗೆಲ್ಲ ನುಗ್ತದೆ ನೀರು. ಇದು ನೋಡಿ ಕೊಲ್ಮೆ, ಇದನ್ನೇ ನಂಬ್ಕೊಂಡು ಜೀವನ ಸಾಗಿಸ್ತಾ ಇರ್ತಾರೆ. ಈಗ ನೀರೆಲ್ಲ ಒಳಗೆ ಹೋಗಿರುತ್ತೆ. ಈ ತರ ಏನ್ ಸರ್ ಮನೆ ಇದು. ಪ್ರತಿಯೊಂದು ಏನೋ ಒಂದು ಸಣ್ಣ ಪುಟ್ಟ ಯಾವುದೋ ಸಾಮಗ್ರಿಗಳು ಇರ್ತವೆ, ಅದೆಲ್ಲ ನೀರಲ್ಲಿ ಹೋಮ ಆಗೈತೆ. ಈಗ ಇದಕ್ಕೂ ಇದು ಅಧಿಕಾರಿಗಳಂತೂ ಏನು ಪ್ರತಿ ಸರಿ ಕೇಳ್ತಾನೆ ಇದೀವಿ ಅವ್ರಿಗೆ, ಮನೆ ಮಾಡ್ಕೊಡಿ ಸರ್ ಅಂತ ಕೇಳ್ತಾನೆ ಇದೀವಿ. ಅವರು ಏನು ಇದ್ರ ಬಗ್ಗೆನೆ ಮಾಡಿಸ್ಕೊಂತೀವಿ ಅಂತ ಹೇಳ್ತಾರೆ, ಹಂಗ ಸುಮ್ಮನೆ ಹಂಗ ಹೋಗ್ತಾರೆ. ಏನಂಬುದೇ ಗೊತ್ತಾಗ್ತಲ್ಲ ಸರ್.
ನೋಡಿ ಎಷ್ಟು.
ಎಲ್ಲ ಪಾತ್ರೆ ಏನೇನ ಧಾನ್ಯ ಕಾಳು ಎಲ್ಲ ವಾಡನ ನಿಂತ್ಬಿಟ್ಟವ. ಹೆಂಗ್ ಜೀವನ ಮಾಡಾಕ ಏನು? ಹಾಂ ಅಲ್ಲ ಸರ್, ಪತ್ತೆ ಓಟ್ ಹಾಕ್ರಿ ಅಂತ ಅಂತಾರ.
ನೋಡಿ.
ಓಟ್ ಹಾಕಿದ್ರೆ ಒಂದ್ ಸ್ವಲ್ಪ ನಮ್ಮ ಕಡೆ ಬಡವ್ರ ಕಡೆ ತಿರುಗಿ ನೋಡಲ್ಲ.
ಇದೇ
ಹಾಂ, ಹೆಂಗೆ ಮಾಡ್ಬೇಕು ಎಲ್ಲ ನೋಡ್ರಿ, ಕೊಂಡ್ಬಿಟ್ಟು ನೋಡ್ಬೇಕು ಸರ್ ನೀವು.
ನೋಡಿ ಇದು ಏನಾದ್ರೂ ಮಾತಾಡ್ತೀರಮ್ಮ?
ಹಾಂ, ಹಂಗಾಗಿ ಕಳ್ಸು.
ಏನಾದ್ರೂ ಮಾತಾಡ್ತೀವಿ ಹೆಂಗತ್ತೆ? ಮಾತಾಡಿ, ಏನಾದರೂ ಇದ್ರೆ ಮಾತಾಡಿ. ಏನು
ಮತ್ತೆ ಕೊಂಡ್ಬಿಟ್ಟು ನೋಡ್ಬೇಕು. ಇಲ್ಲ ಇಲ್ಲ, ನಮ್ಮ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಬರ್ತಾರೆ. ಹಿಂಗೆಲ್ಲ ಒಳಕೆಲ್ಲ ಧಾನ್ಯ ಕಾಳು ಎಲ್ಲನ ಪಾತ್ರೆ ಸಾಮಾನು ಎಲ್ಲ ಎಲ್ಲ ತೇಲಾಡ್ತಾವ.
ಅಲ್ಲ, ಅಡುಗೆ ಮಾಡ್ಕೊಂಡು ತಿನ್ನೋ ಸರ್.
ಬಂದು ನೋಡಂಗಿಲ್ಲ.
ಅಡುಗೆ ಮಾಡ್ಕೊಂಡು ತಿನ್ನೋಂಗಿಲ್ಲ ನಾವು, ಅಡುಗೆನ ಮಾಡ್ಕೊಂಡು ತಿನ್ನಲ್ಲ ನಾವು.
ಹಾಂ, ಜೀವನನೇ ಮಾಡಂಗ ಆಗವಲ್ದು ಎಲ್ಲನ.
ಬರೀ ಆಳಬೇಕು. ಗ್ಯಾಸ್ ಐತಿಲ್ಲ ಅನ್ನು, ಗ್ಯಾಸ್ ಐತಿ ಇಲ್ಲ ಕೂಡ, ಗ್ಯಾಸ್ ಐತಿ ಇಲ್ಲ ಅನ್ನು.
ಹಾಂ, ಗ್ಯಾಸ್ ಐತಿ ಎಲ್ಲ ಕೊಂಡ್ಕಡೆ ನಮ್ಮ ಕಡೆ
ಪ್ರತಿ ವರ್ಷ ಹಿಂಗೆ ಆಗ್ತದೆ ಸರ್.
ಉಪವಾಸ ಆಯ್ತಾ ಇದೀವಿ ಅನ್ನು. ರಾತ್ರಿ ನಾಳೆ ಒಳಗೆ ಉಪವಾಸ ಇದೀವಿ ಅಂತ ಹೇಳು.
ಕೊಂಡ್ಬಿಟ್ಟು ನೋಡಂಗಿಲ್ಲ.
ಉಪವಾಸ ಇದೀವಿ, ಉಪವಾಸ ಆಯ್ತಾ ಇದೀವಿ ಅನ್ನು ಅಷ್ಟೇ.
ಹಾಂ, ನೋಡ್ರಿ ಸರ್ ಸ್ವಲ್ಪ ದಯಮಾಡಿ.
ಉಪವಾಸ ಆಯ್ತಾ ಅಂತ ಹೇಳು ಅಷ್ಟೇ. ಉಪವಾಸ ಇದೀವಿ ಅಂತ ಮಾತಾಡ ಅಷ್ಟೇ.
ಹ್ಞೂ
ಉಪವಾಸ ಹಾಕಿದೀವಿ, ಗ್ಯಾಸ್ ಐತಿಲ್ಲ, ಏನೋ ಮಾಡೋದಾಗೈತೆ ಅನ್ನು.
ಹ್ಞೂ, ಜೀವನ ಮಾಡೋದು ಎಲ್ಲದ
ಕೂಲಿ ಮಾಡ್ಕೊಂಡು ತಿನ್ಬೇಕನ್ನ, ಕೂಲಿ ಮಾಡ್ಕೊಂಡು ತಿನ್ಬೇಕನ್ನ ಅಷ್ಟೇ. ಕೂಲಿ ಮಾಡ್ಬೇಕು, ತಿನ್ಬೇಕು ಅಷ್ಟೇ.
ಆ ಕೊಲಿ ಮುದಿ ಎಲ್ಲ ಅದು ಸತಿಗೆ ವಾಡ ನೆಂದು ಬಿಟ್ಟತ್ತ.
ಕೆಲಸ ಮಾಡಿ ತಿನ್ಬೇಕು. ಹೊಲ ಎಲ್ಲೈತಿ? ಹೊಲ ಕೂಡ ಇಲ್ಲ, ಹೊಲ ಕೂಡ ಇಲ್ಲ. ಹೊಲ ಇದ್ರೆ ಕೂಡ ಹೊಲ ಜೀವನ ಮಾಡ್ಕೊಂಡು ತಿಂತಾರೆ, ಹೊಲ ಐತಿ.
ಹ್ಞೂ, ಏನು ಮಾಡ್ತೀವಿ ಬಿಡ, ಎಲ್ಲ ಒಳಗೆ ಒಳಗೆ ವಾಡ ತೇಲಾಡುತ್ತೆ. ಹಾಂ,
ನೋಡಿ ಸರ್, ಇದು ಪ್ರತಿ ವರ್ಷ ಇದು ಈಗಲ್ಲ, ಪ್ರತಿ ವರ್ಷ ಇದೇ ತರ ಮಳೆ ಹಿಂಗ್ ಬಂದ್ಬಿಟ್ಟು ನೀರ್ ಒಳಗಡೆ ಎಲ್ಲ ಮನೆ ಒಳಗಡೆ ನುಗ್ತಿರ್ದು.
ಒಳಗೆಲ್ಲ ನೀರು.
25 ವರ್ಷ ಕರೆಕ್ಟಾಗಿ 25 ವರ್ಷ.
ಒಂದ್ ಮನೆ ಮಾಡಿಸ್ಕೊಡಿ ಸರ್ ಅಂತ ಕೇಳ್ತಾನೆ ಇದೀವಿ, ಏನು ಕೇಳಲ್ಲ ಅವ್ರು, ಯಾವ್ದ್ರೂ ತಲೆ ಲಕ್ಷಣ ಹಾಕಣಲ್ಲ ಅವರೆಲ್ಲ.
ನಮ್ಮ ಕಡೆ ಬಡವ್ರ ಕಡೆ ತಿರುಗಿ ನೋಡವಲ್ಲ ಸರ್.
ಇಲ್ಲ.
ಓಟ್ ಹಾಕ್ಸ್ಕೊಂಡು ಪ್ರತಿ ವರ್ಷ ಓಟ್ ಹಾಕ್ಸ್ತೀವಿ, ಇದು ನಮ್ಮ ಕಡೆ ತಿರುಗಿ ನೋಡಂಗಿಲ್ಲ ಯಾರು ಸರ್.
ಸುಮ್ನೆ ಹಂಗೆ ಹೇಳ್ತಾರೆ, ಹಂಗೆ ಹೋಯ್ತಾರೆ, ಅವ್ರು ಏನು ತಲೆ ಹಾಕಣಲ್ಲ ಯಾವ್ದು.
ಇಲ್ಲಿ ಬಂದು ನೋಡ್ಕೊಂಡು ಹೋಗ್ರ ಅಂತಂದು ಸರ್, ಎಲ್ಲ ಬಂದು ನೋಡ್ಕೊಂಡು
ಅವರೇ ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಲಿ ಇದ್ರದ್ದು ಪರಿಸ್ಥಿತಿ, ಅವ್ರು ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಲಿ ಬೇಕಾದ್ರೆ ಏನಂಬೋದು ಗೊತ್ತಾಗುತ್ತೆ ಅವ್ರಿಗೆ.
ಧಾನ್ಯ ಎಲ್ಲ ಪಾತ್ರೆ ಸಾಮಾನು ಎಲ್ಲ ಎಲ್ಲ ತೇಲಾಡ್ತಾವ.
ಹ್ಮ್
ಹಾಂ, ಹಿಂಗೆ ಈ ಥರ ಇದ್ರೆ ಹೆಂಗ ಅಂತ.
ನೋಡಿ, ಇದು ಇಲ್ಲಿ ಚೇಳು, ಹಾವು, ಮತ್ತೆ ಪ್ರತಿಯೊಂದು ಸೊಳ್ಳೆ, ದಿನಾ ಸೊಳ್ಳೆ, ದಿನಾ ಸೊಳ್ಳೆ ಕೂಟ ಕಡಿಸ್ಕೋಬೇಕು, ಕಾಯಿಲೆ ಎಲ್ಲ ಬರ್ತವೆ.
ಹ್ಞೂ,
ಏನ್ ಮಾಡಕು ಬಡವರಿಗೆ, ಅವ್ರಿಗೆ ಬದುಕ ಅವಕಾಶನೇ ಇಲ್ಲ ಅನ್ಸುತ್ತೆ.
ನಮ್ಮ ಬಡವ್ರ ಕಡೆಗೆ ತಿರುಗಿ ನೋಡೋದಂದ್ರೆ ನೋಡ್ರಿ ಕಣ್ಬಿಟ್ಟು ನೋಡ್ರಿ ಸರ್ ನಮ್ಮ ಕಡೆಗೆ ಅಂತ. ಪಾತ್ರೆ ಸಾಮಾನು ಎಲ್ಲ ತೇಲಾಡ್ತಾವ. ಹಾಂ,
ಅವ್ರು ದಯಮಾಡಿ ಅವ್ರಿಗೆ ಮನವಿ ಏನಾದ್ರೂ ಮಾಡಿ ಸ್ವಲ್ಪ ಈ ಕಡೆ ಸ್ವಲ್ಪ ಸ್ವಲ್ಪ ಲಕ್ಷಣ ಸಿಕ್ಕರೆ, ಈ ಕಡೆ ಲಕ್ಷಣ ಸ್ವಲ್ಪ ಕಂಡ್ಬಿಟ್ಟು ನೋಡಿದ್ರೆ ಎಷ್ಟೋ ಸ್ವಲ್ಪ ಏನೋ ಬದುಕತ್ತಾರ.
ಕಣ್ಬಿಟ್ಟು ನೋಡ. ಹ್ಞೂ.
ಪ್ರತಿ ಸಾರಿ ಹೇಳಿ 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 ಸಾಕಾಗುತ್ತೆ.
ದಯಮಾಡಿ ಸ್ವಲ್ಪ.
ಇನ್ನೆಷ್ಟು ಸಾರಿ ಹೇಳೋಕ್ಕಾಗುತ್ತೆ? ಬಡವರು ಅವ್ರು ಏನು ಏನು ಮಾಡೋಕ್ಕಾಗುತ್ತೆ?
ವರ್ಷ ವರ್ಷ ನಾವು ಖಾಲಿ ಮುಗಿದು
ಪ್ರತಿ ಸಾರಿ ಅರ್ಜಿ ಕೊಡ್ತಾರೆ, ಹಾಗೆ ಹಂಗೆ ಕಳಿಸ್ತಾರೆ.
ಓಟ್ ಹಾಕ್ತೀವಿ.
ನೋಡಿ, ಕೋಳಿಗಳು ಎಲ್ಲ ಸಾಕ್ತಾ ಇರ್ತವೆ, ಅವಕ್ಕೂ ಏನಪ್ಪ ಇದು ಏನು?
ಬಂದು ನೋಡ್ಕೊಂಡು ಹೋಗ್ರಿ ನೀವು. ಅಷ್ಟೇ ಮಾತು ಮಾತು ಮಾತಾಡ್ತಾರೆ.
ಯಾವ ಲಕ್ಷಣನೇ ಇವ್ರಿಗೆ.
ಆ ಕೋಲಿ ಮ್ಯಾಗ ಜೀವನ ಮಾಡ, ಕೋಲಿ ಜೊತೆಗೆ ನೀರು ಹರಿತಾವ.
ನೀನೇನ ಮಾತಾಡೋದೈತಲ್ವ
ಹ್ಞೂ, ಮಾತಾಡೆ ಸ್ವಲ್ಪ. ಕೊಂಡ್ಬಿಟ್ಟು ನೋಡ್ರಿ ಸರ್ ಎಲ್ಲೇನ. ಹ್ಞೂ, ಬಡ್ರ ಕಡೆಗೆ ಬಂದು ನೋಡ್ಕೊಂಡು ಹೋಗ್ರಿ. ಯಾವ ಥರ ಇರ್ಬೇಕು ನಾವು. ಎಲ್ಲ ಎಲ್ಲ ತೇಲಾಡ್ತಾವ. ಧನ್ಯ ಕಾಳು ಎಲ್ಲ ಎಲ್ಲ ಮನ್ಯಾಗ ಒಕ್ಕೊಂಬಿಟ್ಟತೆ ನೀರು.
ಸರ್? ಒಂದು 20, 25, 30 ವರ್ಷದಿಂದ ಮನೆ ಕೊಡ್ತೀನಿ ಅಂತ ಹೇಳ್ತಾನೆ ಅವರೇ. ಅದು ಏನು ಮನೆ ಬಗ್ಗೆ ಏನೋ ಸುದ್ದಿನೇ ಹೇಳ್ತಲ್ಲ ಅವರು.
ಅರ್ಜಿ ಹಾಕಿದ್ವಿ,
ಸುಮ್ಮನೆ ಹಂಗೆ ಮುಂದೆ ತಳ್ತಾನೆ ಅವ್ರೆ.
ಓಟ್ ಹಾಕ್ತಾರ, ಓಟ್ ಹಾಕ್ತೀವಿ.
ಏನಾದ್ರೂ ಕೇಳಿದ್ರೆ ಕೋರ್ಟಿಗೆ ಹೋಗೈತೆ, ಅಲ್ಲಿಗೆ ಹೋಗೈತೆ, ಕೊಡ್ತೀನಿ ಅಂತ ಹೇಳ್ತಾರೆ ಹೊರತು ಬೇರೆ ಏನೇ ಹೇಳಲ್ಲ ಅವರು. ಇದನ್ನೇ ಮಾಡ್ತಾರೆ. ಸ್ವಲ್ಪ ದಯಮಾಡಿ ಇದನ್ನ ಸ್ವಲ್ಪ ಇದನ್ನ ವಿಡಿಯೋ ಸ್ವಲ್ಪ ನೋಡಿ ಸರ್.
ಏನು ನಮ್ಮ ಬಡ್ರ ಕಡೆಗೆ ಏನು ಕೊಂಡ್ಬಿಟ್ಟು ನೋಡ್ತೀರಿ ಇಲ್ಲ?
ಇದನ್ನ ನೋಡಿಬಿಟ್ಟಾದ್ರೆ ನಿಮ್ಗೆ ಏನಾದ್ರೂ ಸ್ವಲ್ಪ ಕರುಣೆ ಎಂಬುದು ಬರುತ್ತೆ ಅನ್ಸುತ್ತ ಅನ್ಕೊಂಡಿನಿ.
ಬಡ್ರ ಕಡೆಗೆ ಕೊಂಡ್ಬಿಟ್ಟು ನೋಡ್ತೀರಿ ಇಲ್ಲ? ಕೊಂಡ್ಬಿಟ್ಟು ನೋಡ್ರಿ ಸ್ವಲ್ಪ ದಯಮಾಡಿ ಸರ್.
ಇನ್ನೇನಿಲ್ಲ, ನಾವು ಇನ್ನೇನು ಕೇಳಲ್ಲ. ಒಂದು ಮನೆ ಕೊಡಿಸ್ರೆ ಸಾಕು, ಇನ್ನೇನಿಲ್ಲ, ಬೇರೆ ಏನು ಬೇಡ ನಮಗೆ. ನಾವು ಹೆಂಗೋ ಬದುಕಂತೀವಿ, ಏನೋ ಒಂದು ಮಾಡ್ಕೊಂತೀವಿ.
ಕೂಲಿ ಪಾಲಿ ಜೀವನ ಮಾಡ್ಕೊಂಡು ಹೊಟ್ಟೆ ಹರಿತೀವಿ.
ಒಂದು ಮನೆ ಒಂದು ಏನಾದರೂ ಮಾಡಿ ವ್ಯವಸ್ಥೆ ಮಾಡಿಕೊಡಿ ಸರ್, ತುಂಬ ಹೆಲ್ಪ್ ಆಗುತ್ತೆ ನೋಡಿ.
ಕೂಲಿ ಮಾಡಿ ತಿನ್ನೋ ಜೀವನ ಆಗ್ಬೇಕು, ಹೊಟ್ಟೆ ಹರಿತೀವಿ.